ಮೇಡಮ್ನ ಭಯಂಕರ ಡ್ರೈವಿಂಗ್ ಮಾರ್ರೆ. ಕಾರ್ ಪೂರ ಗಾಯ ಮಲ್ತೊಂದಿಲ್ಲ. ಡ್ರೈವಿಂಗ್ ಪಾಸ್. ಕಡಲ್ ತೋಜನಂಚಿ ಗಾಡಿ ತಿರ್ಗ ಎರಡ.
ಈಸಿ.
ಪಡುಕೆರೆ.
ಕಡಲ್ ಅಂಚಿಟ್ ಕೆರೆ.
ಕೆರೆ.
ಕೆರೆ ಕೆರೆ ಎಲ್ಲ ಕೆರೆ.
ಒಂದು ಮಲ್ಪೆ ಬ್ರಿಡ್ಜ್. ಹಾಯ್ ನಮಸ್ಕಾರ ಮಾತೆರೆಗ್ಲ, ಎಂಚೊಲ್ಲಾರು ಪೂರ?
ಹಾಯ್.
ಇನ್ನು ಎಂಕಲ್ ಪಡುಬಿದ್ರಿ ಬೀಚ್ ಇಡುಲ್ಲ, Blueflag beach End point ಇಡು.
End point.
ಬೀಚ್ ತೂವರೆಗತ್ತು, ಬಟ್ ಎಂಕಲ್ ಎಂಚಿನ ಪಂಡ ಇನಿ ಒಂಜಿ ಎಂಕಲ್ನ ಹೊಸ ಸ್ಕೂಟರ್ಡ್ ಒಂಜಿ ಮುಲ್ತಡ್ದು ಪಡುಬಿದ್ರಿ ಟು ಮಲ್ಪೆ ಒಂಜಿ ರೈಡ್ ಪೋಯಿ ಬಂದುಲ್ಲ.
ಪಡ್ಡೈಡೆ ಬೀಚ್ ರೋಡೆ.
ಒಂದು ಸ್ಪೆಷಲ್ ಎಂಚಿನ ಪಂಡ ಎಂಕಲ್ ಹೈವೇಗೆ ಪೋವೊಂದಿಜ್ಜ, ಮುಲ್ಪ ಬೀಚ್ ಸೈಡ್ ರೋಡ್ ಹೊರ್ದೆ ಪೋರೆ ಆಪುಂಡು ಮಲ್ಪೆ ಮುಟಲ. ಅಂಚ ಒಂಜಿ ಸ್ಪೆಷಲ್ ರೈಡ್ ಒಂದೊಂದೇ ಪನೊಲಿ. ನಾರ್ಮಲಿ ಇದ ಮುಟ ಏರ್ಲ ವೀಡಿಯೋ ಮಲ್ತುಪ್ಪ ಏರಂದೇನ್ನುವೆ ಮಲ್ತ್ ಇತ್ತೆರಡ ಗೊತ್ತಿಜ್ಜಿ, ಎಂಕಲ್ ತೂತುಜಿ ಇದ ಮುಟ. ಅಂಚ ಎಂಕಲ್ ಒಂಜಿ ಟ್ರೈ ಮಲ್ತೊಂದಲ್ಲ ಮಲ್ಪೆ ಮುಟಲ ಪೋರೆ ಆಪುಂಡು. ನಾರ್ಮಲಿ ಎಂಕಲ್ ದುಂಬು ಪೂರ ಪೋವೊಂದಿತ್ತ ಕಾಪು ಬೀಚಿಗೆ ಮಲ್ಪೆಗೆ ಪೂರ ಪೋಪಿನ ಅಂಡ ಜಾಸ್ತಿ ಅದು ಪಡ್ಡೈಡ್ ಒಂದೇ ರೋಡ್ ಪೋಪಿನ್, ಹೈವೇಡ್ ಪೋವೊಂದಿತ್ತಜಿ. ಸೊ ಇನಿ ಒಂಜಿ ಒಂದು ವೀಡಿಯೋ ಮಲ್ಪುಗ ಬಂದು ಅಂಚ ಇನ್ನಿತ ಜರ್ನಿ ಶುರು ಮಲ್ಪುಗ. ಶುರು ಮಲ್ಪೋರ್ ದುಂಬು ಎಂಚಿನ ಪಂಡ ಏರ್ ಏರ್ ಪೂರ ಫಸ್ಟ್ ಟೈಮ್ ಎಂಕಲ್ನ ಚಾನಲ್ ತೂವೊಂದುಲ್ಲಾರ ತನ್ನ ವೀಡಿಯೋ ಫಸ್ಟ್ ಟೈಮ್ ಏರ್ ತೂವೊಂದುಲ್ಲಾರ ಮಾತಕ್ಕೆಲ್ಲ ಒಂಜಿ ಸಬ್ಸ್ಕ್ರೈಬ್ ಮಲ್ತದ್ದು ಸಪೋರ್ಟ್ ಮಲ್ಪೊಡು. ಅಂಚನೆ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಾರ ಅಕಲ್ ಕಮೆಂಟ್ ಮಲ್ಪಲೆ, ಲೈಕ್ ಮಲ್ಪಲೆ. ಅಪಗ ಎಂಕಲೆಗ್ಲ ಒಂಜಿ ಇಂಟ್ರೆಸ್ಟ್ ಬರ್ಪುಂಡು, ಅತ್ತನ ಒಂಜಿ ಪ್ರೋತ್ಸಾಹ ತಿಕ್ಕೊಂಡು ನಾನಲ್ಲ ಎಡ್ಡೆ ಎಡ್ಡೆ ವೀಡಿಯೋ ಮಲ್ಪರೆಗ್. ಅಂಚ ಪಂದ್ ಇನ್ನಿತ ರೈಡನ್ ಸ್ಟಾರ್ಟ್ ಮಲ್ಪ ಪಡುಬಿದ್ರಿ ಟು ಮಲ್ಪೆ. ಮುಂದೆ ಎಂಕಲ್ನ ಹೊಸ ಹೊಸ ಸ್ಕೂಟರ್ಡ್ ಜರ್ನಿ ಒಂಜಿ ತೂಕ.
Journey starts. ತಚ್ಚು ಗಾಡಿ ಬಿಡ್ಬೇ ಎಂಗಲ
ಮುಲ್ಪ ಪೋನಾಗ ನಮಕ್ ಪೋನಾಗ ಕೆಲವು ಪೂರ ಬೀಚಿಲ್ ತಿಕ್ಕೊಂಡು ಮಾತ ಬೀಚ್ ಆಲ್ಮೋಸ್ಟ್ ನಮ್ಮ ಪಡುಬಿದ್ರಿ, ಎರ್ಮಲ್, ಉಚ್ಚಿಲ, ಕಟ್ಪಾಡಿ ಮಾತ ಬೀಚಿಲ ತೂವರೆ ತಿಕ್ಕೊಂಡು ಒಂಜೇ ವೀಡಿಯೋಡು.
ಕಾಪು
ಬೊಕ ಕೆಲವು ಮಂದಿರ ಪೂರ ಉಂಡು, ರೆಸಾರ್ಟ್ ಪೂರ ಉಂಡು, ಪೂರಲ ಒಂಜೇ ವೀಡಿಯೋ ತೂವರೆ ತಿಕ್ಕೊಂಡು. ಬೊಕ ಒಂಜಿ ಇನ್ಫಾರ್ಮೇಶನ್ ನಿಕಲೆಲ್ಲ ತಿಕ್ಕೊಂಡು. ಎಂಚ ಪಂಡ ಹೊರ ಪಂಡ್ರೆ ಅಪ್ಪುಜಿ ಹೈವೇ ಪೂರ ಬ್ಲಾಕ್ ಉಪ್ಪುಂಡು. ಅಪಗ ಒಂಜಿ ನನೊಂಜಿ ವೇ ಏನಾಂಡಲ ಬೋಡತ್ತ ಆಲ್ಟರ್ನೇಟಿವ್ ವೇ ಪಂದ್ ಒಂದೊಂಜಿ ಯೂಸ್ ಆಪುಂಡು ಮಾತ ಕಲೆಲ. ಅಂಚ ನಾರ್ಮಲಿ ಬೀಚ್ ಸೈಡ್ ಇತ್ತಿನ ಕಲೆ ಮಾತ ಕಲೆ ಎಲ್ಲ ಗೊತ್ತುಂಡು ಒಂದು ರೋಡ್ ಪೂರ.
ಪಡ್ಡಾಯಿ ದಾಖಲೆ ಪೂರ ಗೊತ್ತುಪ್ಪುಂಡು.
ಬೇತೆ ಪಿದೈತೆ ಮುಡ ಇತ್ತಿನ ಕಲೆ ಪೂರ ಗೊತ್ತಿಜ್ಜಿ ಹೆಚ್ಚಿನ ಕಲೆ ಇಂಚೆ ಒಂಜಿ ರೋಡ್ ಉಂಡು ಪಂದ್ ಪಡುಬಿದ್ರಿ ಟು ಮಲ್ಪೆ ಪೋರೆ ಆಪುಂಡು ಬಂದು ಹೆಚ್ಚಿನ ಕಲೆ ಗೊತ್ತಿಜ್ಜಿ. ಅಂಚ ಒಂಜಿ ನಿಕಲೆಲ್ಲ ಒಂಜಿ ಇನ್ಫಾರ್ಮೇಶನ್ ತಿಕ್ಕಿಲೆಕ್ಕ ಆಪುಂಡು ಪಂದ್ ಇನ್ನಿತ ವೀಡಿಯೋ ಸ್ಟಾರ್ಟ್ ಮಲ್ಪ ನನ್ನ ಪಿದಾಡ್ಗತ.
ಓಕೆ ಪಿದಡ್ಗ ಎಂಕಲ ತಚ್ಚು ತುಲೆ ರೆಡಿ ಆತಿ ಫುಲ್ ಬೆಲ್ಟ್ ಪೂರ ಪಾಡೊಂದು ಎಂತ ಸೀಟ್ ಹಿಡ್ಕೊತಂದು ರೆಡಿ ಫುಲ್.
ರೈಟ್ ಪೊಯ್ ಪೂರ <laughs> ರೆಡಿ. ಅಂಚ ಮಲ್ಪೆಗ್ ಪಿದಾಡುವ ಪೊಯ್ ನನ.
ಮಲ್ಪೆ.
ಹಾ ತೀಯ ಕೊಪ್ಪಲ ತೂವೊಂದುಲ್ಲೆರ್ ಕಡಲ್.
ಒಂದು Padubidri Beach. ಎಂಕಲ್ ಜರ್ನಿ ಸ್ಟಾರ್ಟ್ ಮಲ್ದಿನಿ ಬ್ಲೂ ಫ್ಲಾಗ್ ಹಿಡ್ದು. ಒಂದು Padubidri Beach. ಮುಲ್ಪ ನಿಕಲೆ ರೋಡ್ ತೋಜೊಂದುಂಡು ತೂಲೆ ಓಲೆ ಅವು ಸೀದಾ ಪಡುಬಿದ್ರಿ ಹೈವೇಗೆ ಪೋಪುಂಡು.
ಹೈವೇ
ಎಂಕಲ್ ನೆಟ್ ಸ್ಟ್ರೈಟ್ ಪೋಪ, ಒಂದು ಸೀದಾ ಮಲ್ಪೆ ಪೋರೆ ಆಪುಂಡು ನೆಟ್ಟೆ. ಮುಲ್ತೊರ್ದು ಪಿದಾಡುವ ನಾನ. ಎಂಕಲ್ ಆ್ಯಕ್ಚುಲಿ ಬ್ಲೂ ಫ್ಲಾಗ್ ಹಿಡ್ದು ದಾಯಿ ಸ್ಟಾರ್ಟ್ ಮಲ್ದಿನ ಪಂಡ ಅವು ಎಂಡ್ ಪಾಯಿಂಟ್. ಅಲ್ತರ್ದು ಅಂಚಿಗೆ ರೋಡ್ ಇಜ್ಜಿ, ಬೊಕ್ಕ ಪೆಜಮಾಡಿ ಪೋಡುಂದಂಡ ಹೈವೇ ಪೋದೆ ಪೋಡು. ಐಕೋಸ್ಕರ ಎಂಕಲ್ ಅಲ್ಪಡ್ದು ಸ್ಟಾರ್ಟ್ ಮಲ್ದಿನ. ಆ್ಯಕ್ಚುಲಿ ಎಂಕಲ್ನ ಊರು ಎರ್ಮಲ್, ಬಟ್ ಮುಲ್ಪರ್ದು ಸ್ಟಾರ್ಟ್ ಮಲ್ದಿನ ಅವೇ ಒಂಜಿ ರೀಸನ್ಗೆ. ಪೋಯಿ ನಾನು ಪಡುಬಿದ್ರಿ ಹಿಡ್ದು ದುಂಬು ಎರ್ಮಲ್. ಎಂಕಲ್ ತೆಂಕೇರ್ಮಲ್ ಬತ್ತ ಮುಲ್ ತೂವಲ್ಲಿ ಅವೇ ಅವು ಸೀದಾ ಹೈವೇ ಪೋಪುಂಡು. ತೆಂಕೇರ್ಮಲ್ ಪುಲಿತ ಮರ ದುಂಬುದ ಗೊತ್ತುಪ್ಪು ನಿಕಲೆ, ಪುಲಿತ ಮರ ತಡೆ ಸ್ಟಾಪ್, ಬಸ್ ಸ್ಟಾಪ್ ಅಡೆ ಪೋಪುಂಡು ಹೈವೇಗ್.
ಪೊಲೀಸ ಮರ ಸ್ಟಾಪ್.
ಎಂಕಲ್ ಸ್ಟ್ರೈಟ್ ಪೋಪ ನೆಟ್. ಒಂದು ಹೈವೇ ಪೋಪಿ ನಾವು ಗಾಡಿ ಪೋವೊಂದುಂಡತೆ, ಅವು ಹೈವೇ ಪೋಪುಂಡು. ಎಂಕಲ್ ನೆಟ್ ಸ್ಟ್ರೈಟ್ ಪೋಪ. ಪೊಯ್ ಪೊಯ್ ಪೊಯ್
ಪೊಯ್ ಪೊಯ್ ತಚ್ಚಿ ಪೋಯ್.
ತುಲೆ ಮೂಲ ಒಂಜಿ ರೆಸಾರ್ಟ್ ಉಂಡು. ಪೊಯ್ ಅದು ನಿಲಯ
ಬಾರಿ ಲಾಯ್ಕ್ ಉಂಡು ಲಾಯ್ಕ್.
ಬಾರಿ ಲಾಯ್ಕ್ ಉಂಡು ರೆಸಾರ್ಟ್. ಒಂಜಿ ಆವೊಂದುಂಡು. ಒಂದು ನನ ಪೂರ ಮುಲ್ಪ ರೆಸಾರ್ಟ್ ಫುಲ್. ಒಂದು ಎಂಕಲ್ನ ದುಂಬುದ ಊರು. ಎಂಕಲ್ ಯಾನ್ ಯಾನ್ ಪುಟ್ಟುದು ಸಾಧಾರಣ ಹೈಸ್ಕೂಲ್ ಪೋನ ಮುಟ್ಟ ಒಂದೇ ಊರು ಉಡಿತೀನಿ. ಅಲ್ತ ಬಕ್ಕ ಎಂಕಲ್ ಬಡ ಎರ್ಮಲ್ ಶಿಫ್ಟ್ ಆಯ್ನಿ.
ಚಾಲ್ತಲೆ
ಮೂಲೊಂಜಿ ರೆಸಾರ್ಟ್ ಉಂಡು. ಮುಲ್ಪ ರೋಡ್ ರಿಪೇರಿ. ನಮ್ಮ ಮೇಡಮ್ನ ಡ್ರೈವಿಂಗ್ ಸ್ಕಿಲ್ ತೂಕ ಎಂಚಂದ್.
ಫುಲ್ ಒಂದು ಬಾರ್ದೇರ ಓ ಓಡಾ
ಅದು
ಹೊಸ ಉಂಟು
ಆಯ್ತು ಆಯ್ತು ತಿರ್ತಡೆ.
ಪಾಡು ಪಾಡು
ಮಿತ್ತರೆ ಬೋತಲ್ಲ ಅಕ್ಲು ಮಿತ್ತರೆ ಬರೋಂದುಲ್ಲೆರ್.
ಬಚ್ಚಿ ಹೋಯ್ ನೆಟ್. ಒಂದೊಂಜಿ ಪೊಸತ್ ರೆಸಾರ್ಟ್ ಓಪನ್ ಆವೊಂದುಂಡು, ಬೇಗಡ್ ಓಪನ್ ಉಂಡು. ಮೋಸ್ಟ್ಲಿ ಜನವರಿ ಫಸ್ಟ್ಗೆ ಅದಾನೆ ಓಪನ್ ಉಂಡು. ಅಂಚ ಬಂದೊಂದು ರೋಡ್ ಪೂರ ಮುಲ್ಪದ ಸರಿ ಮಲ್ತೊಂದುಲ್ಲೇರು, ಅಗಲ ಮಲ್ತೊಂದುಲ್ಲೇರು ರೋಡ್. ಮೇಡಮ್ನ ಭಯಂಕರ ಡ್ರೈವಿಂಗ್ ಮಾರ್ರೆ,
ಕಲ್ತದ್ದು
ಭಯಂಕರ ಒಂಜಿ ಎಕ್ಸ್ಪರ್ಟ್.
ಹಾ ಸಾಕಾಗಲ್ಲ ಗಲ್ಗೆ ಪಂದನ ದಾರು ಕಲ್ತಾಗ ಅದನ್ನ ಕಲ್ಲ ಕರ್ಬನ ಮಾರ
ತೂವೊಂದು ಪೋರ ಯಾಂಕ ನೋಡ.
ಕಾಣ್ತದೆ.
Pass pass driving pass. ಹೆಚ್ಚಿನ ಕಾರ್ ಹಿಡಿದ್ರೆ ಗಾಯ ಮಲ್ತೊಂದಿಲ್ಲ.
ರಿಯಲ್ ಕೊಡ್ತೀನಲ್ಲ.
ಡ್ರೈವಿಂಗ್ ಪಾಸ್. ಒಂದೇ ರೆಸಾರ್ಟು ಬುಕ್ಕಿಂಗ್ ಓಪನ್ 1 ಜನವರಿಗೂ ಬುಕ್ಕಿಂಗ್ ಓಪನ್ಗೆ. ಅಂಚ ಬಾರಿ ಲಾಯ್ಕ್ ಮಲ್ತೊಂದುಲ್ಲೇರು. ಸ್ಪಾ ಉಂಡುಗೆ ಬರೋಲಿ ಪೂರ, ಬಾರ್ಲ ಓಪನ್ ಆಪುಂಡು. ಅಂಚ ನನ್ನ ಪಿದಾಡ್ಗ ಒಂದು ಎರ್ಮಾಳ್ಡು ಉಂಡು. ನನ್ನ ಮುಲ್ತೊರ್ದು ದುಂಪೋಯಿ ನಮ್ಮ ಪೋಯತ
ಪೊಯ್ ಪೊಯ್ ಪಿದಡ್ಗ.
ಗಾಯ ಮಲ್ತೊಂದು ಪೋಲಿ ಆತ.
ಅವು ಶೂ ಪಾಡ್ದಿಂದ ಸಮಾಜ ಶೂ ಪಾಡ್ದಿನತ್ತದ ಅಂಚ ಅಲ್ಪ ಸೈಡ್ದ ಕಲ್ತಾಗನ್ ಆದಾಲ್ತು.
ಪೋಯತ ಅಂಚಂಡ ಪೋಯಿ ನಮ್ಮ ದುಂಪೋಯಿ ನಾನು ಎರ್ಮಾಳ್ಡೆ ಇಲ್ಲ ನಮ್ಮ ನನ್ನ
ಪೊಯ್ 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 ತಚ್ಚುವ. ಬಡ ಎರ್ಮಾಲ್ ಎಕಡೆ ಕಿನ್ನೆ ಎರ್ಮಾಲ್.
ಮೂಲೊಂಜಿ ಬಾರಿ ಮಲ್ಲ ರೆಸಾರ್ಟ್ ಆಪುಂಡು.
ಎರ್ಮಾಲ್ಡೊಂದು
ಇತ್ತೆ ಬಡ ಎರ್ಮಾಳ್ಡುಲ್ಲ ಎಂಕಲ್ನ ಊರು ಇತ್ತೆದ ಮತ್ತೆ ಇತ್ತೆದ ಅತ್ತು ಇತ್ತೆದ ಅಂಬಾಗಿಲ್ಲ ಅದು. ಎಂಕಲ್ನ ತೆಂಕೆರ್ಮಲ್ ಹಿಡ್ದು ಶಿಫ್ಟ್ ಆಯ್ಬೊಕ್ಕ ಬತ್ತೀನಿ ಬಡ ಎರ್ಮಲ್. ಮುಲ್ಪ ಒಂದು ಅಲ್ಪ ತೋಜೊಂದುಂಡತೆ ಅವು ರೋಡ್, ಅವು ಸೀದಾ ಒಂದಕ್ಕೆ ಪೋಪುಂಡು ನಮ್ಮ ಕಲ್ಯಾಣಿ ಬಾರ್ ಹೈವೇಗ್ ಟಚ್ ಆಪುಂಡು.
ಕಲ್ಯಾಣಿ ಬಾಬು ಹೈವೇ.
ಎಂಕಲ್ ನೆಟ್ ಹಿಡ್ದು ಪೋಪ, ಅವು ಉಚ್ಚಿಲ ಪೋಪುಂಡು. ಓ ಪಿದಾಡ್ಗನ ನನ್ನ ನೆಕ್ಸ್ಟ್ ಸ್ಟಾಪ್ ಎಂಕಲ್ನ ಉಚ್ಚಿಲ. ಇಡೇ ಮುಟ್ಟ ಸ್ಟ್ರೈಟ್ ರೋಡ್. ಅನ್ನೋರ್ದು ಪಕ್ಕ ಚೂರು ಕನ್ಫ್ಯೂಸ್ ಉಂಡು ಮೂಲು. ಮುಲ್ಪ ನಮ್ಮ ಲೆಫ್ಟ್ಗೆ ಬೋರ್ಡು.
ಲೆಫ್ಟ್ಗೆ ಬೋರ್ಡು, ರೈಟ್ಗೆ ಪೋಯಡ ನಮ್ಮ ಪಿರ ಅವು ಬೀಚ್ ರೋಡ್ಗೆ ಕನೆಕ್ಟ್ ಆಪುಂಡು. ಲೆಫ್ಟ್ಗೆ ಬತ್ತ, ಲೆಫ್ಟ್ಗೆ ಬತ್ತಂಡ ಒಂದು ಸೀದಾ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಪೋಪಿನ ಒಂಜಿ ರೋಡ್ ತಿಕ್ಕೊಂಡು. ಒಂದು ತುಲೆ ಮುಲ್ಪ ಸ್ಟ್ರೈಟ್ ಪೋಂಡ, ಒಂದೇಟು ಸ್ಟ್ರೈಟ್ ಪೋಂಡ ಮಹಾಲಕ್ಷ್ಮಿ ದೇವಸ್ಥಾನದ ಅಲ್ಪ ಹೈವೇ ಪೋಪುಂಡು. ನಮ್ಮ ಮುಲ್ಪ ಲೆಫ್ಟ್ಗೆ ಬತ್ತ. ಮುಲ್ಪ ಲಂಚನೆ ಮೂಲು ರೈಟ್ ಬಕ್ಕ ಲೆಫ್ಟ್ಗುಂಡು. ನಮಕ್ ಮೂಲು ಲೆಫ್ಟ್ಗೆ ಪೋರೆ. ರೈಟ್ಗೆ ಪೋಂಡ ಈಶ್ವರ ದೇವಸ್ಥಾನ, ಉಚ್ಚಿಲ ಈಶ್ವರ ದೇವಸ್ಥಾನದ ಅಲ್ಪ ಬರ್ಪುಂಡು.
ಪೋಂಡ
ನಮ್ಮ ಲೆಫ್ಟ್ಗೆ ಬರ್ತೀನಿ. ಒಂದೇ ಒಂಚೂರು ಕನ್ಫ್ಯೂಷನ್ ಮುಲ್ಪ.
ನನ ಸ್ಟ್ರೈಟ್
ಬೊಕ್ಕ ನನದಾಲ ಪ್ರಾಬ್ಲಮ್ ಇಜ್ಜಿ. ನನ್ನ ಮುಲ್ಪ ಒಂಜಿ ಕಡೆಟ್
ಮುಲ್ಪ ಒಂಜಿ ಪೋಂಡ ಬೊಕ ಸ್ಟ್ರೈಟ್ ಪೋಂಡ ನಾನು.
ಮುಲ್ಪಲ ಅಂಚನೆ ಮುಲ್ಪ ಸ್ಟ್ರೈಟ್ ಪೋಂಡ ಎಂಡ್, ಬೊಕ್ಕ ರೋಡ್ ಇಜ್ಜಿ. ಮುಲ್ಪ ನಮ್ಮ ರೈಟ್ಗೆ ಪೋಡು. ನನದಾಲ ಪ್ರಾಬ್ಲಮ್ ಇಜ್ಜಿ, ನನ ಸೀದಾ ಪೋಂಡ ಉಚ್ಚಿಲ ಸುಭಾಷ್ ರೋಡ್. ಮುಲ್ಪ ರೈಟ್ ಪೋಯಡ ಹೈವೇ ಪೋಪುಂಡು. ಲೆಫ್ಟ್ಗೆ ಗೊತ್ತಾಪುಂಡು ನಾರ್ಮಲ್ ಬೀಚ್ ತೋಜುಂಡು.
ಆತ ಪಡ್ಡಾಯಿ ತೋಜ ಬೀಚ್ ರೋಡು.
ಮುಲ್ಪ ರೈಟ್ ಪೋಂಡ ಒಂದು ಮೂಳೂರು
ಮೂಲೂರ ಕಪ್ಪಲಂಗಡಿಯ.
ಮೂಳೂರು ಪೂರ ಲೆಫ್ಟ್ಗೆ ತೊಂಡ
ಎಸ್, ಪೂರ ಒಲ್ಪ ಪಡ್ಡಾಯಿ ತೋಜ ನಾವು ರೋಡ್ ಪೋಂಡ ಕಡಲ್ ತೋಜ.
ಕಡಲ್ ತೋಜಿನಂಚಿ ಗಾಡಿ ತಿರ್ಗ ಎರಡ.
ಮಸ್ತ್ ಈಸಿ, ದಾಲ ತೊಂದರೆ ಇಜ್ಜ.
ಇತ್ತೆ ಮೂಳೂರುಡುಲ್ಲ ಬಾಲೆ ನಿದ್ರೆ ಬತ್ತೀನಿ ಎದುರುಡು ಕುಲ್ದ ಐಕ್ ಇತ್ತೆ ಪಿರ ಕುಲ್ಲಯನಿ. ಒಂದೊಂಜಿ ಬೆಲ್ಟ್ಗೆ ತೊನ್ನೆ ಬಾರಿ ಯೂಸ್ ಆಂಡ್ ಎಂಕಲೆಗ್. ಬೆಲ್ಟ್ಗೆ ತೊನ್ನೆ ಒಂದು <laughs> ಆ ಕುಲ್ಲುವೆ ಪೋಯ್ ನಾನ ದುಂಪೋಯ್. ಒಂದು ಸಾಯಿರಾದ ರೆಸಾರ್ಟ್ಗೆ ನೆಟ್ ಪೋಂಡ ಹೈವೇ ಪೋಪುಂಡು.
ಕಾಂತಾರದ ಮೂವಿ ಶೂಟಿಂಗ್ ಆತಿನ ಪ್ಲೇಸ್ ಕಾಂತಾರ.
ಇತ್ತೆ ಕೊಪ್ಪಲಂಗಡಿ ಶಾಸ್ತ್ರಿ ಸರ್ಕಲ್ ಮುಲ್ಪರ್ದು ಲೈಟ್ ಹೌಸ್ ಗೊತ್ತುಂಡು ಮಾತೇರಿಲ್ಲ. ಒಂದು ಹೈವೇ ಪೋಪುಂಡು ಕೊಪ್ಪಲಂಗಡಿ. ನಮ್ಮ ಇಂಚಿಡು ದೂರ ಲೈಟ್ ಹೌಸ್.
ಲೈಟ್ ಹೌಸ್ ಪೋಪಿನಿ.
ಲೈಟ್ ಹೌಸ್ ತಡೆ ಪೋಪಿನಿ.
ಟಚ್
ಪೋಯಾ?
ಹಾ, ಪೋಯ್.
ಟಚ್ ಸಾಕಾಂಡು. ಪೋಯ್ light house. Kapu light house. ಪೋಯ್. ಕಾಪು ಲೈಟ್ ಹೌಸ್ ಹಿಡ್ದು ಸೀದಾ ಪೋಪಿನಿ ಒಂಜೇ ರೋಡ್. ಒಂದು ಮಾರಿಗುಡಿಗೆ ಪೋಪಿನ.
ಬನ್ನಿ.
ಅವುಲ ಅಲ್ಪರ್ದು ಐಕೆ ಟಚ್ ಆಪುಂಡು. ಒಂದು ಕಾಪು ಪೊಲಿಪುಗು ಪೋಪಿನ ರೋಡ್. ರೈಟ್ಗೆ ಪೋಂಡ ಹೈವೇಗ್.
ಮಲಗಿದ್ದಾನ?
ಸೀದಾ ಸ್ಟ್ರೈಟ್. ಹಾಂ, ಮಟ್ಟು ಬೀಚ್ ಉಡುಲ್ಲ, ಕಟ್ಪಾಡಿ ಮಟ್ಟು, ಮಟ್ಟುಗುಲ್ಲದ ಊರು. ಬಾಲೆಗ ನಿದ್ರೆ ಅಂಚ ಅದು ಒಟ್ಟು ಪೋಪಿನಿ. ನೆಟೆ ಪೂರ ಮಸ್ತ್ ಗಾಡಿಲ್ ಪೋಪುಂಡು ನಮ್ಮ ನೆಟೆ ಪೂರ ಬಸ್ಸೆಲ್ಲ ಪೂರ ಬರ್ಪುಂಡು ಅಂದು.
ಟೈಮ್ ಟೈಮ್ ತೋಜು.
ಟೈಮಿಂಗ್ ಗೊತ್ತಿಜ್ಜಿ ಬಸ್ಸತ್ತ ಪೂರ. ಎಡ್ಡೆ ಸನ್ಸೆಟ್ ಆವೊಂದುಂಡು. ಪೋಯತ ನಾನು.
ಓಕೆ.
ನನ್ನ ಪಡುಕೆರೆ ನೆಕ್ಸ್ಟ್.
ನಮ್ಮ ಮುಂದಿನ ನಿಲ್ದಾಣ
ಪಡುಕೆರೆ.
ಬಾರಿ ಒಂಜಿ ಎಡ್ಡೆ ಪ್ಲೇಸ್ ಒಂದು ಪಡುಕೆರೆ.
ಕಡಲ್ ಅಂಚಿಟ್ ಕೆರೆ.
ಕೆರೆ ಕೆರೆ.
ಕೆರೆ ಕೆರೆ ಎಲ್ಲ ಕೆರೆ.
ಅಂಚಿಡ್ ಸನ್ಸೆಟ್ಲ ಒಂದುಂಡು. ಅಂಚ ನನ ಮುಲ್ಪರ್ದು ಪಕ್ಕ ಈಸಿ ಆ್ಯಕ್ಚುಲಿ. ಕಾಪು ಕಾಪು ಪಾಸ್ ಆಯಿ ಬೊಕ್ಕ ನಮಕ್ ಒಂಜೇ ರೋಡು, ದಾಲ ಕನ್ಫ್ಯೂಷನ್ ಇಜ್ಜಿ. ಉಚ್ಚಿಲ ತಲ್ಪ ಅಂತೆ ಕನ್ಫ್ಯೂಷನ್ ಆತೆ.
ಅಂದ ಜಾಸ್ತಿ ಚೂರು ಕಾಲ್ ಪಡ್ಡ ರೋಡ್ ಪೋಂಡ ಅದೇ ಬೀಚ್.
ಅಂದ್ ಲಾಸ್ಟ್ ಟೈಮ್ ಹೊರ ನಮ್ಮ ಬನ್ನ ಮೂಲೆ ಆಯ್ತಾ ನಿನ್ನ ಸ್ಕೂಟಿದ ಪೈಪ್ ಕಟ್ಟಾತಿ.
ಆ ಪೈಪ್ ಕಟ್ ಸಂಡೆ.
ಎಂಕೆಲ ಏಪಲ ಬರೊಂದುಪ್ಪ. ಲಾಸ್ಟ್ ಟೈಮ್ ಮೊಲ್ಲ ಒಂಜಿ ಗುಜಿರಿ ಸ್ಕೂಟಿ ಪತಾ ಇದ್ದೀನಿ, ಪೈಪ್ ಕಟ್ಟಾದು ದಾನೆ ಪುಣ್ಯಗ ಮುಲ್ಪ
ಅವಳು ಪೈಪ್ ಕಟ್ಟ ಗುಜಿರಿಜ್ಜಿ ಶೋಕಿತ್ತಂಡಲ್ಲ ಒಂದಾದಿತ್ತು.
ಎಂಕಲ್ನ ಒಂಜಿ ಗುರ್ತದ ಒಂಜಿ ಮುಲ್ಪ ಗ್ಯಾರೇಜ್ ಇತ್ತಂಡು. ಅಂಚ ಆರೇ ಪೂರ ಫೋನ್ ಮಲ್ತು ದಾಖಲು ಬತ್ತದ ಪೂರ ಸರಿ ಮಲ್ತು ಕೊರಿಯರ್. ಅವ್ಲ ಐತಾರನೆ ರಜೆಟ್ ಇತ್ತೀರ, ಆಂಡಲ ಬತ್ತು ಒಂಜಿ ಸರಿ ಮಲ್ತು ಕೊಡ್ತೀರ.
ಹಾ, ಸಂಡೆ ರಜೆ ಇತ್ತೆ.
ನನ್ನ ಪೋಯತ ಮಲ್ಪೆ ತೋಜೊಂದುಂಡು ಮುಲ್ಪಾರ್ದು ಮುಟ್ಟ ನಾನ ಒಂತೆ ಪೋಯತ ನನ್ನ ಪಿದಾಡ್ದೆ ಎಡ್ಡೆ ಸನ್ಸೆಟ್ ಲಾ ಒಂದುಂಡು.
ಇದಾರಿಗ
ಆಂಡ ಇತ್ತೆ ಎಂಕಲ್ ಮಲ್ಪೆ ಪಡುಕೆರೆ ಬ್ರಿಡ್ಜ್ ದಲ್ಪಲ್ಲ ದುಂಬು ಆ್ಯಕ್ಚುಲಿ ಇಡೀ ಎಂಡ್ ಇತ್ತಂಡು. ಮಲ್ಪೆಗೆ ಬೋರ್ಡ್ ಮುಲ್ಪಾರ್ದು ಬೋಟೋಡು ಬೋರ್ಡ್ ಇತ್ತಂಡು. ಮೂಲ ಬ್ರಿಡ್ಜ್ ಆಯಿ ಬೊಕ್ಕ ಇತ್ತೆ ಬ್ರಿಡ್ಜ್ ಇಡ್ಪೋಲಿ. ಬಾರಿ ಲಾಯ್ಕದ ಬ್ರಿಡ್ಜ್ ಮಲ್ದೇರ್ ಮುಲ್ಪ ಎಡ್ಡೆ ವ್ಯೂಲ ಉಂಡು ತೂವಲಿ. ಒಂದೇ ಬ್ರಿಡ್ಜ್ ಒಂದು ಸೀದಾ ಮಲ್ಪೆ ಬಸ್ ಸ್ಟ್ಯಾಂಡಿಗೆ ಪೋಪುಂಡು ಡೈರೆಕ್ಟ್. ಪೋಯತ
ದಾದ ಗೊತ್ತು ನನಗೆ.
ನನ್ನ ಮಲ್ಪೆ ಮುಟಿಯ ಏತ್ ಗಂಟೆ ಪಿದಾಡ್ದು ನಮ್ಮ ಆಂಡ ರೇಖ ಅದ
ನಮ್ಮ ಪಡುಬಿದ್ರಿ ಪೋದು.
ಅಂದವೇ ನಾಲರೆ ಆತ ನಾನು ಪಡುಬಿದ್ರಿ. ಸಾಧಾರಣ ಎಂಕಲ್ ಅದೋಟು ಬನ್ನಾಗ ಉಂತ ಉಂತ ಒಂದು ಬನ್ನಾಗ ಲೇಟ್ ಆಂಡ್.
ಉಂಟು ಉಂಟು ಬತ್ತ.
ಇಜಂಡ ಒಂಜಿ ಗಂಟೆ ಮ್ಯಾಕ್ಸ್, ಮುಕ್ಕಾಲು ಗಂಟೆ ಒಂಜಿ ಗಂಟೆ ಬರೋಲಿ ಮಲ್ಪೆಗ್. ಒಂದು ಮಲ್ಪೆ ಬ್ರಿಡ್ಜ್. ಮಲ್ಪೆ ಬಸ್ ಸ್ಟ್ಯಾಂಡ್ಗೆ ಬತ್ತ. ಮಲ್ಪೆ ಬಸ್ ಸ್ಟ್ಯಾಂಡ್ ಏತ್ ಗಂಟೆ ಬೋಡಂಡ್? ಒಂಜಿ ಗಂಟೆ ಮ್ಯಾಕ್ಸಿಮಮ್. ಎಂಕಲೆ ಒಂಜರೆ ಗಂಟೆ ಬೋಡಂಡ್.
ಒಂಜಿ ಗಂಟೆ ಅವ್ನು ಮುಕ್ಕಾಲು ಗಂಟೆಲೆ ಅವನು ನಮ್ಮ.
ಡೈರೆಕ್ಟ್ ಬತ್ತಂಡ ಮುಕ್ಕಾಲು ಗಂಟೆ ಒಂಜಿ ಗಂಟೆ ದುಲ್ಲ ಬರೋಲಿ ಬೈಕ್ ಕಾರ್ ಇಡ್ಲ ಬರ.
ಪಂಡ ಇಲ್ಲರ್ದು ಪಡುಬಿದ್ರಿ ಪೋದು ಪಡುಬಿದ್ರಿ ರಿಟರ್ನ್ ಬರ್ತೀವಿ.
ಅಂದ್ ಅಂಚ ಅದು ಲೇಟ್ ಆಂಡ್. ಅಲ್ಪ ಅಲ್ಪ ಉಂತ ಪೂರ ಬತ್ತ. ಒಂದೇ Malpe bus stand. Malpe bus stand ಹಿಡ್ದು ಲೆಫ್ಟ್ಗೆ ಬರೋಡು, ಪಡುಕೆರೆ ಬೋತಿನ ರೋಡ್ ಬೋರ್ಡ್ಲ ಬಾರ್ದೇರ್. ಐಟ್ ಬೋಂಡ ಡೈರೆಕ್ಟ್ ಪಡುಬಿದ್ರಿ ಮುಟ ಬೋಲಿ. ನನ ಮುಲ್ಪರ್ದು ಡ್ರೈವರ್ ಚೇಂಜ್ ಆಪುಂಡು. <laughs> ಅಲ್ಲೇ ಪೋಡಿಗೆ ಆಪುಂಗೆ ಹೈವೇಡ್ ಪೋರೆ.
ಬಾಲೆಂದಿಂದೆ ಬೈದನ್.
ನನ್ನ ಡ್ರೈವರ್ ಚೇಂಜ್
ಅವು ಬೋಡ ಬಾಲೆ ಜೈದೆ ಅಂಚೈತೆ ಬೀಚ್ ಪೋಂದಿಜ್ಜ ಸೀದಾ ಎಲ್ಲ ಪೋನ್ಲ.
ಅಂದ್ ನನ್ನ ಸೀದಾ ಅಂಬಾಗಿಲು ಫ್ಲ್ಯಾಟ್ಗೆ ಪೋಪ. ಇತ್ತೆ ಮುಲ್ಪಡ್ದು ನಮಕ್ ಸಂತೆಗಟ್ಟೆಗ್ಲ ಪೋರೆ ಆಪುಂಡು ಪಡ್ಡೈಡೆ. ಇತ್ತೆ ತೂವೊಡು ಮುಲ್ಪ ಆದಿಡ್ಪಿದಲ್ಪ ಪೂರ ರೋಡ್ ರಿಪೇರಿ ಆವೊಂದುಂಡುಗೆ. ಅಂಚ ಡೈರೆಕ್ಟ್ ಪಡ್ಡೈಡೆ ಪೋರೆ ತೂಪ ಸಂತೆಗಟ್ಟೆಗೆ ಅದು ಅಲ್ಪರ್ದು ಪೋಪ ಅಂಬಾಗಿಲು.
ಪಡ್ಡ ಹಿಡ್ದು ಪಡ್ಡ ಸಂತೆಗಟ್ಟೆಗೆ ಆಪುಂಡಾ ಉಂಟು
ಅಲ್ಪ ಉಲಾಯ್ಡ ಅದು ಪೋರೆ ಆಪುಂಡು. ಆನಿ ನಮ್ಮ ಪೋತ ಗೊತ್ತುಂಡು. ತೂಕ ಎಂಚ ಆಪುಂಡು. ನಾನು ಸೀದಾ ಫ್ಲ್ಯಾಟಿಗೆ ಪೋದು ಅಲ್ಪ ತಿಕ್ಕುವ ಫ್ಲ್ಯಾಟ್. ಇತ್ತೆ ಫ್ಲ್ಯಾಟಿಗೆ ಬರ್ತೀನಿ ಅಂಬಾಗಿಲು. ಮಲ್ಪೆದ ಎಂಕಲ ಆ್ಯಕ್ಚುಲಿ ಅಲ್ಪ ಮಲ್ಪೆ ಹಿಡ್ದು ಸಂತೆಗಟ್ಟೆ ಅದೆಲ್ಲ ಪಡ್ಡ ಹಿಡ್ದು ಬರ್ರೆ ಆಪುಂಡು. ಅಣ್ಣ ಎಂಕಲ್ ಇಂಚಿಡ್ದೆ ಬತ್ತ ಆದಿ ಉಡುಪಿ ಅಲ್ಪ ಅದೇ ಬತ್ತ ಮೇನ್ ರೋಡ್. ಅಂಚ ತುಯ್ಯರೆ ಏನಿತ್ತ ವೀಡಿಯೋ ಪಡುಬಿದ್ರಿ ಹಿಡ್ದು ಮಲ್ಪೆ ಬರ್ಪಿನ. ಹೈವೇಗೆ ಎಂಟ್ರಿ ಆತಜಿ ಎಂಕಲ್, ಖಾಲಿ ಬೀಚ್ ಸೈಡ್ ರೋಡ್ ಬತ್ತೀನಿ. ಮಸ್ತ್ ಜನಕ್ಕೆ ಬೀಚ್ ಸೈಡ್ ಇತ್ತಿನ ಕಲೆ ಮಾತಾ ಕಲೆ ಎಲ್ಲ ಗೊತ್ತುಂಡು ಒಂದು ರೋಡ್ ಪನ್ನ ಪಡುಬಿದ್ರಿ ಹಿಡ್ದು ಮಲ್ಪೆ ಪೋರೆ ಆಪುಂಡು. ಹೆಚ್ಚಿನ ಕಲೆ ಗೊತ್ತಿಜ್ಜಿ. ಅಂಚ ಮಾತಾ ಕಲೆಗೆ ಒಂಜಿ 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 ಇನ್ಫಾರ್ಮೇಶನ್ ತಿಕ್ಕಿ ಲೆಕ್ಕ ಆಂಡ್ ಒಂದೊಂಜಿ. ಇನ್ನಿತ ಒಂಜಿ ವೀಡಿಯೋ ಇಡೆಗೆ ಎಂಡ್ ಮಲ್ಪ ಏನ ಅನ್ಪ ದಾಲ ಪಾತೇರಂಡ ನಾನು.
ದಾದ ಪನ್ಪಿನ್
ಅಂಚ ವಿಡಿಯೋ ಇಡೆಗೆ ಎಂಡ್ ಮಲ್ಪ. ನಾನು ನೆಕ್ಸ್ಟ್ ವೀಡಿಯೋ ತಿಕ್ಕಗ. ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದುಜಾರು ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ.
ಮಲ್ಪಲೆ.
ಅಂಚನೆ ವಿಡಿಯೋ ಇಷ್ಟ ಆಂಡಲ ಇಷ್ಟ ಆಯ್ಜಿಡಲ ಲೈಕ್ ಮಲ್ತದು ಕಮೆಂಟ್ ಪಾಡ್ಲೆ. ನಿಕಲೆಗೆ ಏನ ಇಷ್ಟ ಆತಂಡ ಅತಂಡ ಏನ ಇಷ್ಟ ಆತಜಿ
ನನ ಎಂಚಿನ ವೀಡಿಯೋಸ್ ನಿಕಲೆಗ್ ಬೋರ್ಡ್ ಆಪುಂಡು
ಬೋರ್ಡು ಅಂಚಿನ ಪೂರ ಕಮೆಂಟ್ ಮಲ್ತಾಡೆ ಎಂಕಲೆಗ್ಲ ಒಂಜಿ ಐಡಿಯಾ ತಿಕ್ಕೊಂಡು ನೆಕ್ಸ್ಟ್ ಎಂಚಿನ ಚೇಂಜಸ್ ಮಲ್ಪುಲೆ ಅತಂಡ ಏನಾಂಡಲ ತಪ್ಪುಲ ಆದಿತ್ತ ನಾವೇನು ಸರಿ ಮಲ್ಪುನ ಅಂಚಿನ ಒಂಜಿ ಎಂಕಲೆಗ್ಲ ಒಂಜಿ ಐಡಿಯಾ ತಿಕ್ಕೊಂಡು. ಅಂಚ ಮಾತಕ್ಕಲ್ಲ ಒಂಜಿ ಕಮೆಂಟ್ ಪಾಡಿಯಾಡ ಎಂಕಲೆ ಗೊತ್ತಾಪುಂಡು. ಅಂಚನೆ ಮಾತಕ್ಕೆಲ್ಲ ಸಪೋರ್ಟ್ ಮಲ್ತೊಂದುಪ್ಪುಲೆ ಪನೊಂದು ಇನ್ನಿತ ವೀಡಿಯೋ ಎಂಡ್ ಮಲ್ಪ. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕಗ.
ಅದ ಮುಟ್ಟ ಬಾಯ್.
ಅದ ಮುಟ.